Super prime at ನೈನ್ಗೆ ಸ್ವಾಗತ. ನಾನು ಹರಿಪ್ರಸಾದ್. ಇವತ್ತಿನ ಸೂಪರ್ ಪ್ರೈಮ್ನಲ್ಲಿ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂತಹ ಸುದ್ದಿಗಳಿವೆ. ಅವುಗಳನ್ನು ಒಂದೊಂದಾಗಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಸೂಪರ್ ಪ್ರೈಮ್ನ ಹೆಡ್ಲೈನ್ಸ್ ಅನ್ನು ತೋರಿಸ್ತೀನಿ. ದರ್ಶನ್ ಕ್ರೌರ್ಯದ ವಿಚಾರಣೆಗೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್, ಕಾನೂನು ಕೆಲಸ ಮುಗಿಸಲು ಸಿಎಂ ಸೂಚನೆ. ನಾಳೆ ಡಿ ಗ್ಯಾಂಗ್ನ ಬೇಲು, ಜೈಲಿನ ಭವಿಷ್ಯವೂ ನಿರ್ಧಾರ. ಹೈಕೋರ್ಟ್ನಲ್ಲಿ ನಾಳೆ ಮೂಡಾ ಕೇಸ್ ಭವಿಷ್ಯ, ವಾದ ಪ್ರತಿವಾದ ಮುಗಿಸಿ ನಾಳೆಯೇ ತೀರ್ಪು ಪ್ರಕಟಿಸುವ ಸಾಧ್ಯತೆ. ಟೆನ್ಷನ್ನಲ್ಲಿ ಕಾನೂನು ಪಂಡಿತರ ಜೊತೆ ಸಿಎಂ ಸಭೆ. ಸಿಎಂ ಕುರ್ಚಿ ಖಾಲಿ ಇಲ್ಲ, ನಾನೇ ಮುಖ್ಯಮಂತ್ರಿ, ರೇಸ್ನಲ್ಲಿರೋರಿಗೆ ಸಿದ್ದರಾಮಯ್ಯ ಡೈರೆಕ್ಟ್ ಸಂದೇಶ. ಆದರೂ ಪ್ರಶ್ನೆ ಹುಟ್ಟು ಹಾಕಿದೆ ಡಿಕೆಶಿ ರಾಹುಲ್ ಗಾಂಧಿ ರಹಸ್ಯ ಭೇಟಿ. ವಿಜೇಂದ್ರ ಯತ್ನಾಳ್ ಬಣ ಮುಖಾಮುಖಿಗೆ ವೇದಿಕೆ ರೆಡಿ. ಬಂಡಾಯದ ಬೆಂಕಿ ಆರಿಸಲು ಆರ್ಎಸ್ಎಸ್ ರಂಗ ಪ್ರವೇಶ. ಒಗ್ಗಟ್ಟು ಬಿಕ್ಕಟ್ಟು ಬಗೆಹರಿಯುತ್ತಾ ಅನ್ನೋದೇ ಸಸ್ಪೆನ್ಸ್. ಹಿಮಾಚಲದಲ್ಲಿ ಬೀದಿಗಿಳಿದ ಲಕ್ಷ ಲಕ್ಷ ಹಿಂದೂಗಳು, ಅಕ್ರಮ ಮಸೀದಿ ಕಟ್ಟಡ ತೆರವಿಗೆ ಆಗ್ರಹಿಸಿ ಹೋರಾಟ. ಪ್ರತಿಭಟನೆ ವಿಕೋಪಕ್ಕೆ ತಿರುಗಿ ಲಾಠಿ ಚಾರ್ಜ್ ಗಲಾಟೆ.